ನಾವು ತಿನ್ನುವುದಿಲ್ಲ, ಇನ್ನೊಬ್ರು ತಿನ್ನುವುದಕ್ಕೆ ಬಿಡುವುದಿಲ್ಲ ಅಂತ ಹೇಳುವಂತ ಮೋದಿ ಸರ್ಕಾರ ಚುನಾವಣೆ ಬಾಂಡ್, ಸುಪ್ರೀಂ ಕೋರ್ಟ್ ಅದಕ್ಕೆ ಮಧ್ಯಪ್ರವೇಶ ಮಾಡಿದೆ. ಐವತ್ತು ಪರ್ಸೆಂಟ್ ಕಂಪನಿಗಳ ಬಾಂಡ್ BJP ಪಕ್ಷಕ್ಕೆ ಮಾತ್ರ ಹೋಗಿದೆ. Congress ಸಿಕ್ಕಿದ್ದು ಹನ್ನೊಂದು ಪರ್ಸೆಂಟ್ ಮಾತ್ರ. ಮೋದಿ ವ್ಯವಸ್ಥಿತವಾಗಿ ಬಾಂಡನ್ನ ತಗೋಬೇಕು ಪಕ್ಷಕ್ಕೆ, ಅವರ ಪಕ್ಷಕ್ಕೆ ಮಾಡುವಂತ ವ್ಯವಸ್ಥೆ ಮಾಡಿದ್ದಾರೆ. ಅನೇಕ ಕಂಪನಿಗಳಿಗೆ ಇಡಿ I T raid ಮಾಡಿಸಿ, ಎನ್ಫೋರ್ಸ್ಮೆಂಟ್ ಇಂದ ಅವರಿಗೆ ರೈಡ್ ಮಾಡಿಸಿ, ಅಂತ ಕಂಪನಿಗಳಿಂದ ನಲ್ವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಕಂಪನಿಗಳನ್ನ ಅವರ ಬಾಂಡನ್ನು ಖರೀದಿ ಮಾಡಿರ್ತಕ್ಕಂಥವರಿಗೆ ಇಡಿ ಮತ್ತು I T raid ಆಗಿದೆ. ಅದು ಹೆದರಿಸಿ ಬೆದರಿಸಿ ಅವರು ಮಾಡಿದ್ದಾರೆ. ಅನೇಕ ಈ ಇವತ್ತು ಕಂಪನಿಗಳು ಯಾರು ಅತ್ಯಂತ ಹೆಚ್ಚು ಮೊತ್ತ ಅವರ ಲಾಭಕ್ಕಿಂತ ನೂರು ಭಾಗ ಲಾಭಕ್ಕಿಂತ ಹೆಚ್ಚು ದೇಣಿಗೆಯನ್ನು ಕೊಟ್ಟಿದ್ದಾರೆ, ಅವರಿಗೆ ಬೇರೆ ದೇಶದ ಅತ್ಯಂತ ದೊಡ್ಡ ಗುತ್ತಿಗೆಯನ್ನು ಕೊಡಲಾಗಿದೆ. ಇದು ಒಂದು ಕಿಕ್ ಬ್ಯಾಕ್ ಅಂತ ಹೇಳ್ಬೋದು ಇದನ್ನು. ಇದು ಕಿಕ್ ಬ್ಯಾಕ್ ಬ್ಯಾಕ್ ಸತ್ಯ ಹೇಳ್ಬೇಕು. ನೀವು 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 ಪತ್ರಿಕಾ ಮಾಧ್ಯಮ, ನಿಮಗೆ ನೀವು ಸ್ವಲ್ಪ ಬುದ್ಧಿಜೀವಿ ವರ್ಗಕ್ಕೆ ಸೇರಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ. ನೀವು ಅರ್ಥ ಮಾಡಬೇಕು, ಅಂತ ಕಂಪನಿಗಳಿಗೆ ಗುತ್ತಿಗೆಯನ್ನು ಕೊಡಲಾಗಿದೆ. ಈಗಾಗಲೇ ನಮ್ಮ ನಾಯಕರುಗಳು ಬೇಡಿಕೆ ಇಟ್ಟಿದ್ದಾರೆ, ಹಾಲಿ ನ್ಯಾಯಾಧೀಶರ ಮುಂದೆ ಇದರ ತನಿಖೆ ಆಗಬೇಕು ಅಂತೇಳಿ ಎಲ್ಲ ವಿಚಾರಗಳು ಬಗ್ಗೆ. ನೋಟ್ ಅಮಾನ್ಯೀಕರಣ, ಇನ್ನು ಪಿ ಎಂ ಕೇರ್ಸ್ ಫಂಡ್, ಇದು ಕೂಡ ಒಂದು ರೀತಿಯ ಹಗರಣವೇ. ರಫೇಲ್ ಹಗರಣ, ಬ್ಯಾಂಕಲ್ಲಿ ವಿಲೀನ ಒಂದು ಹಗರಣನೇ ಒಂದು ಲೆಕ್ಕದಲ್ಲಿ. ಪ್ರಪಂಚದಲ್ಲಿ ಮುಖ್ಯವಾಗಿರ್ತಕ್ಕ ಹಗರಣಗಳನ್ನ ನಡೆಸಿರ್ತಕ್ಕಂಥದ್ದು ಕೂಡ ಇದೆ. ನಾವು ತಿನ್ನುವುದಿಲ್ಲ, ಇನ್ನೊಬ್ಬ ತಿನ್ನುವುದಕ್ಕೆ ಬಿಡ್ಲಿಲ್ಲ ಬಿಡುವುದಿಲ್ಲ ಅಂತ ಹೇಳುವವರು ಮಾಡಿರ್ತಕ್ಕಂಥ ತಪ್ಪುಗಳನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.